ಹಾಂ
ಹಾಯ್ ಫ್ರೆಂಡ್ಸ್, ಇದು ದೇವರಾಯನದುರ್ಗದ ಕಾಡು.
ಹ್ಞೂ
ಇಲ್ಲಿ ರಾಮ ಬಂದಿದ್ದ, ಸೀತಾ, ಲಕ್ಷ್ಮಣ, ರಾಮ ಅಷ್ಟು ಜನ ಬಂದಿದ್ರು.
ಹಾಂ ಯಾರ್ಯಾರು ಬಂದಿದ್ದರು? ಹ್ಞೂ ಹ್ಞೂ ಹಾಂ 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 ಹಾಂ
ಅಲ್ಲಿ ಬಂದ ಮೇಲೆ ಕೂತಿದ್ರು.
ಹಾಂ
ಆಮೇಲೆ ಅವ್ರಿಗೆ ನೀರು ಬೇಕಾಗಿತ್ತು,
ನೀರು ಏನಕ್ಕೆ ಬೇಕಾಗಿತ್ತು?
ನಾವ ಹಚ್ಕೊಳಕ್ ಬೇಕಾಗಿತ್ತು.
ಹಾಂ ಏನಕ್ಕೆ ಬಂದಿದ್ರಿ ಇಲ್ಲಿಗೆ? ಶ್ರೀರಾಮಚಂದ್ರ, ಸೀತಾಮಾತೆ, ಲಕ್ಷ್ಮಣ ಏನಕ್ಕೆ ಬಂದಿರಿ ಇಲ್ಲಿಗೆ?
ವನವಾಸ ಅದಕ್ಕೆ ಬಂದಿದ್ರು.
ಹಾಂ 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 ಆಮೇಲೆ ಹ್ಞೂ
ಅವಾಗ ಅವಾಗ ಒಂದು ಸ್ವಲ್ಪ ನೀರನ್ನು ಕುಡಿಬೇಕಾಗಿತ್ತು.
ಹಾಂ ಹಾಂ
ಅವಾಗ ನೀರೆಲ್ಲ ಕುಡ್ದಾಯ್ತು.
ಹ್ಞೂ
ಆಮೇಲೆ
ನೀರು ಕುಡ್ದಾಯ್ತು ಅಂತ ನೀರು ಸಿಕ್ತಾ ಅವ್ರಿಗೆ?
ಹಾಂ
ಎಲ್ಲಿ ಸಿಕ್ತು? ಹೇಗೆ?
ಬೀಳವನ್ನ ಬಿಟ್ಟಾದ್ಮೇಲೆ ರಾಮ
ಯಾರು ಬಿಟ್ಟರು? ಹಾಂ, ಎಲ್ಲಿಗೆ? ಹಾಂ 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 ನೀರು ಈಗಲೂ ಬರ್ತಾಯಿದೆ.
ಹ್ಞೂ
ಆಮೇಲೆ ಏನು ಮಾಡಿದ್ರು? ಹಾಂ, ನೀರಿನಲ್ಲಿ?
ಆಮೇಲೆ ನೀರಿನಲ್ಲಿ ರಾಮ ಹಚ್ಕೊಂಡ್ಬಿಟ್ಟು ಕುಡಿದ್ರು.
ಹಾಂ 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 ಆಮೇಲೆ ಈ ಊರಿಗೆ ಹೆಸರೇನಂತ ಬಂತು ಅವಾಗಿಂದ?
ಹೆಸ್ರ ನಾಮದ ಚಿಲುಮೆ.
ಹ್ಞೂ ಏನ ನಾಮದ ಚಿಲುಮೆ ಅಂತ ಬಂತಾ?
ನಾಮದ ಚಿಲುಮೆ. ಹಾಂ
ಹಾಂ, ಎಲ್ಲಿ ಕುಂತಿದ್ದಿತ್ತು ಶ್ರೀರಾಮಚಂದ್ರ ಎಲ್ಲ? ಇಲ್ಲಿ ಇಲ್ಲಿ ಪಾದ ಕಾಣ್ತಾ ಇದ್ದಾವಲ್ಲ, ಅವೇನಾ ಶ್ರೀರಾಮನ ಪಾದಗಳು?
ಹಾಂ ಹ್ಞೂ
ಹಾಂ, ಈ ಜಾಗ ತುಂಬ ಚೆನ್ನಾಗಿದೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಖುಷಿ ಆಯ್ತಾ ನಿಮಗೆ ಈ ಜಾಗಕ್ಕೆ ಬಂದಿದ್ದಕ್ಕೆ? ಯಾವ ಪ್ರಾಣಿಗಳಿದಾವೆ ಇಲ್ಲಿ?
ಜಿಂಕೆ, ಕೋತಿ, ಹುಲಿ, ಸಿಂಹ,
ಹಾಂ ಹಾಂ ಹಾಂ
ಆನೆ, ಮೊಯ್,
ಹಾಂ ನಿಮ್ಮ ಹೆಸ್ರೇನು? ಎಲ್ಲಿಂದ ಬಂದಿದ್ದೀರಾ?
ಕುಣಿಗಲ್,
ಇವ್ರು ಯಾರು ನಿಮ್ಮ ಜೊತೆ ಇರೋರು?
ಅಮ್ಮು, ಹ್ಞೂ ಅಮ್ಮು ಚಿರಣ್, ಅಮ್ಮು ಚಿರಣ್.
ಅಮ್ಮು. ಹಾಂ, ಚಿರಂತಂತೆ. ಹಾಂ ಹಾಂ ನೀರು ಇವಾಗಲೂ ಬರ್ತಾ ಇದೆಯಲ್ವಾ ಬಾಣ ಬಿಟ್ಟಿರೋದಕ್ಕೆ?
ಹಾಂ
ಬೇಸಿಗೆ ಕಾಲ, ಮಳೆ ಬಂದಿಲ್ಲ. ಹಾಂ ಅಲ್ವಾ?
ಹಾಂ
ಹ್ಞೂ, ಕೈ ಮುಗೀರಿ ಶ್ರೀರಾಮಚಂದ್ರಂಗೆ ಅಲ್ಲಿ. ಓಕೆ, ಇಲ್ಲಿ ಬೋರ್ಡ್ ಕೂಡ ಹಾಕಿದ್ರಲ್ವಾ?
ಹಾಂ ಹನುಮಂತರು ಬಂದಿದ್ದಲ್ವಾ? ಹಾಂ.
ಹ್ಞೂ.
ಹ್ಞೂ.